ನಮಸ್ತೆ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಸಚಿವ ರಾಜಣ್ಣ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲು ರಾಜ್ಯಪಾಲರಿಗೆ ಮನವಿ ಮಾಡಲಾಗಿದೆ ಎಂದು ಆರ್ಟಿಐ ಹೋರಾಟಗಾರ ಭೀಮಪ್ಪ ಗಣಾಗಿದ್ದು ಬೆಳಗಾವಿಯಲ್ಲಿ ಮಾತನಾಡಿದ ಸದನದಲ್ಲಿ ಸಚಿವ ರಾಜಣ್ಣ ಹನಿ ಟ್ರಾಪ್ ಆಗಿ ಹೇಳಿರುವ ಪ್ರಕರಣದ ಕುರಿತು ಸಚಿವರ ವಿರುದ್ಧ ದೂರು ಕೊಟ್ಟು ಪ್ರಕರಣ ಅಲ್ಲಿ ಪೊಲೀಸರು ಹಿಂಡೆಟ್ಟು ಹಾಕಿದ್ದಾರೆ ಬೆಂಗಳೂರಿನ ಜಿಸಿ ನಗರದ ಪೊಲೀಸರು ಠಾಣೆಯಲ್ಲಿ ದೂರು ಕೊಟ್ಟಿದ್ದೇನೆ ಆದರೂ ಪೊಲೀಸರು ಕೇಸು ದಾಖಲಿಸಿಕೊಳ್ತಾ ಇಲ್ಲ ಹೀಗಾಗಿ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸಲು ಅನುಮತಿ ಕೋರಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿರುತ್ತೇನೆ ಎಂದಿದ್ದಾರೆ ಏನೂ ಪ್ರಜಾಪ್ರಭುತ್ವದ ದೇಗುಲವೆಂದು ಸದನವನ್ನು ಕರೆಯಲ್ಪಡುತ್ತೆ ಸದನದಲ್ಲಿ ಹನಿ ಟ್ರಾಪ್ ವಿಷಯವನ್ನು ಪ್ರಸ್ತಾಪಿಸಿ ಗೋಪ್ಯತಾ ಪಾಲಿನ ವಚನ ಮಾಡಿದಂತೆ ನಡೆದುಕೊಂಡಿಲ್ಲ ಸಂವಿಧಾನಕ್ಕೆ ಅಪಚಾರ ಎಷ್ಟಿದ್ದು ಮತ್ತು ಇಂತಹ ಅಶ್ಲೀಲ ಹೇಳಿಕೆಯಿಂದ ಸಂವಿಧಾನದ ಘನತೆ ಗೌರವಗಳಿಗೆ ಸುತಿ ಬಂದಿದೆ ಪೊಲೀಸರು ಠಾಣೆಯಲ್ಲಿ ದೂರು ಕೊಟ್ಟರೆ ಅದು ನಿಜವಾಗಿರಲಿ ಅಥವಾ ಸುಳ್ಳಾಗಿರಲಿ ಬಿಲ್ಸ್ ಕಾಯ್ದೆ ನೂರ ಎಪ್ಪತ್ ಮೂರರ ಪ್ರಕಾರ ಕೇಸು ದಾಖಲಿಸಿಕೊಳ್ಳಬೇಕು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇಸು ದಾಖಲಿಸಿ ನಲವತ್ತೆಂಟು ಗಂಟೆಯಲ್ಲಿ ಕೋರ್ಟ್ ಎಫ್ಐಆರ್ ದಾಖಲಿಸಬೇಕು ಆದರೆ ಪೊಲೀಸರು ಕೇಸು ದಾಖಲಿಸಿಕೊಂಡಿಲ್ಲ ಹಲಿಟ್ರಾಪ್ ಪ್ರಕರಣದ ಬಗ್ಗೆ ವಿಪಕ್ಷ ನಾಯಕರು ಮಾತನಾಡ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಸಹಕಾರ ಸಚಿವರಾದಂತ ಶ್ರೀ ರಾಜನೇ ಅವರು ವಿಧಾನಸಭೆ ಅಧಿವೇಶನದಲ್ಲಿಯೇ ಹನಿ ಟ್ರಾಪ್ ಎಂಬ ಅಶ್ಲೀಲ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ ಅದಲ್ಲದೆ ಅವ್ರ ಮೇಲೂ ಕೂಡ ಹನಿ ಟ್ರ್ಯಾಪ್ ನಡೀತಂತ ಹೇಳಿದ್ರು ಅದಲ್ಲದೆ ರಾಷ್ಟ್ರ ಮಟ್ಟದ ಇವತ್ತು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಬಿಜೆಪಿ ಪಕ್ಷದ ರಾಷ್ಟ್ರ ಮಟ್ಟದ ಸುಮಾರು ನಲವತ್ತೆಂಟು ಜನರ ಹನಿ ಟ್ರಾಪ್ ಸಿಡಿಗಳು ತಮ್ಮ ಬಳಿ ಇದೆ ಅಂತೇಳಿ ಅಲ್ಲಿ ಸದನದಲ್ಲಿ ಹೇಳಿದ್ರು ಅಲ್ಲಿ ಏನಾಗಿದೆ ಅಂದ್ರ ರಾಜಣ್ಣನವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಸಮಯದಲ್ಲಿ ಅಲ್ಲಿ ಅವರ ಪ್ರಮಾಣ ಮಾಡ್ತಾರೆ ಏನಪ್ಪ ಅಂದ್ರೆ ನನಗೆ ತಿಳಿದು ಬರುವ ಯಾವುದೇ ವಿಷಯದ ಬಗ್ಗೆ ಅಗತ್ಯವಾಗಬಹುದಾದ ಸಂದರ್ಭಗಳಲ್ಲವೇ ಯಾರೇ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಅಥವಾ ಪರೋಕ್ಷವಾಗಿ ತಿಳಿಸುವುದಿಲ್ಲ ಬಹಿರಂಗ ತಿಳಿಸುವುದಿಲ್ಲ ಅಂತೇಳಿ ಒಂದು ಗೌಪ್ಯತ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ಅವ್ರು ಏನ್ ಮಾಡ್ತಾರಂದ್ರ ಇಲ್ಲಿ ಏನ್ ಮಾಡ್ತಾರೋ ಆ ಗೌಪ್ಯತಾ ಪಾಲನವನ್ನ ಅವರು ಬಹಿರಂಗ ಮಾಡಿಬಿಡ್ತಾರೋ ಇದು ಸಂವಿಧಾನಕ್ಕೆ ಬಗೆದಂತ ಅಪಚಾರ ಕೇಳ್ತಾರೆ ಯಾಕಂದ್ರ ಪ್ರಮಾಣ ವಚನ ಮಾಡಿದಂತೆ ನಡೆಯುವೆ ಈ ವಿಷಯವನ್ನು ಸದನದಲ್ಲಿ ಬಹಿರಂಗ ಮಾಡುವ ಮೂಲಕ ಗೌಪ್ಯತೆಯನ್ನು ಕಾಪಾಡುವಲ್ಲಿ ಈ ಸಂವಿಧಾನಕ್ಕೆ ಬಗೆದಂತ ಅಪಚಾರ ಅಂತ ಹೇಳಿ ಬೈತಾ ಇದ್ದೀನಿ ಅದಲ್ಲೇ ಇದು ಸುಮಾರು ಹದಿನೆಂಟು ಜನ ಶಾಸಕರು ಅಮಾನತು ಆಗುವ ಮಟ್ಟಿಗೆ ಸದನದಲ್ಲಿ ಗಲಾಟೆಯಾಗಿ ಇಡೀ ರಾಷ್ಟ್ರವೇ ಕರ್ನಾಟಕದಂತೆ ತಿರುಗಿ ನೋಡುವಂತೆ ಮಾಡಿ ಈ ರಾಜ್ಯದ ಮಾನ ಮರ್ಯಾದೆ ಕೂಡ ಇದರಿಂದ ಅಂತ ಹೇಳಿ ಬಯಸ್ತಾ ಇದ್ದೀನಿ ಆದ್ರಿಂದ ನಾನು ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಅಂಬೇಡ್ಕರ್ ಜಿ ಅವರ ಜನ್ಮ ಜಯಂತಿ ಜಯಂತಿಯ ದಿವಸವೇ ಬೆಂಗಳೂರಿನ ಜೈಶ್ರೀ ನಗರ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ಕೊಡ್ತಾ ಇದ್ದೀನಿ ಸಚಿವ ರಾಜನ್ ಅವರ ಮೇಲೆ ಆ ದೂರ ಅವತ ಯಾಕೋದು ಅಂತ ಈ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರ ಜಯಂತಿ ಇದೆ ಆ ಸಂವಿಧಾನದ ಘನತೆ ಗೌರವ ಹೆಚ್ಚಾಗಲಿ ಅಂತ ಉದ್ದೇಶದಿಂದ ನಾನು ರಾಜನ್ ಅವ್ರ ಮೇಲೆ ದೂರು ಕೊಟ್ಟರು ಸಹಿತ ಅವರು ಇದುವರಿಯ ಅವ್ರ ಮೇಲೆ ವ್ಯತ್ಯಾಸ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿಲ್ಲ ಇಲ್ಲಿ ಏನ್ ಹೇಳ್ತದೆ ಈ ಕಾನೂನ ಮೇಲೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ ಮೂರರ ಕಲಂ ಒಂದ್ನೂರ ಎಪ್ಪತ್ ಮೂರರಲ್ಲಿ ಇವತ್ತು ನಾವು ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟ ನಂತರ ಆ ದೂರಿನಲ್ಲಿ ಇರ್ತಕ್ಕಂತ ವ್ಯಕ್ತಿಯ ಮೇಲೆ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ ಒಳಗಾಗಿ ಒಂದು ಪ್ರಥಮ ವರ್ತಮಾನ ವರ್ಧಿ ಅಂದ್ರೆ ಎಫ್ಐಆರ್ ದಾಖಲಿಸಿ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಅದನ್ನ ಹಾಜರುಪಡಿಸಬೇಕಂತ ಹೇಳಿ ಇಲ್ಲಿ ಕಾನೂನು ಬರೆದಿದೆ ಸರ್ಕಾರ ಸಂವಿಧಾನದಲ್ಲಿ ಕಾನೂನು ಇದೆ ಆದ್ರೆ ಇಲ್ಲಿ ಇದೆ ಇವತ್ತ ರಾಜ್ಯದಲ್ಲಿ ಯಾವ್ದಾದ್ರು ಒಬ್ಬ ಸಾಮಾನ್ಯ ಮನುಷ್ಯ ನನ್ನ ಬರಿ ಹನಿ ಟ್ರಾಪ್ ಸಿಡಿ ರಾಜಕಾರಣಿಗಳು ತಿಳಿದ್ರ ಒಬ್ಬ ಒಳಗಾಯ್ತು ಅವ್ನ ಮ್ಯಾಗ್ ಕಾನೂನು ರೀತಿ ಕ್ರಮ ತಗೊಂಡ್ ಸಿಡಿ ಜಪ್ ಮಾಡ್ತಿದ್ರು ಆದ್ರೆ ಇಲ್ಲಿ ಸಚಿವ ರಾಜಣ್ಣ ಅವರ ಮೇಲೆ ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರುವುದನ್ನು ನೋಡಿದ್ರ ಈ ಜನಸಾಮಾನ್ಯರಿಗೆ ಒಂದು ಕಾನೂನು ರಾಜಕಾರಣಿಗಳಿಗೆ ಒಂದು ಕಾನೂನು ಅಂತ ಹೇಳಿ ಈ ರಾಜ್ಯದಲ್ಲಿ ನಡೀತದೆ ಅಂತ ಹೇಳಿ ಅನಿಸ್ತಾ ಇದೆ ಆದ್ರಿಂದ ನಾನು ಇವತ್ತ ಏನ್ ಮಾಡಿದ್ರ ರಾಜಣ್ಣ ಅವ್ರ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದಾಗ ಮಾತ್ರ ಇಳ್ಕೊಂಡು ಇತಿಶ್ರೀ ಆಗ್ತದೆ ಅಂತ ಹೇಳ್ತಾರೆ ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸ ದಾಖಲಿಸಲಿಕ್ಕೆ ತೀರ್ಮಾನ ಮಾಡಿದ್ದೀನಿ ಆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಬೇಕಾತಾರೆ ಇವರು ಸಚಿವರಾಗಿರೋದ್ರಿಂದ ಗೌರವಾನ್ವಿತ ರಾಜ್ಯಪಾಲರ ಅನುಮತಿ ನಮ್ಗೆ ಬೇಕಾಗ್ತದೆ ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಯಾಕಪ್ಪ ಅಂದ್ರ ಸಂವಿಧಾನಕ್ಕೆ ಏನಾದ್ರೂ ಆ ಘನತೆ ಗೌರವ ಕಿತ್ತೇ ಬಂದಾಗ ಅದಕ್ಕೆ ಧಕ್ಕೆ ಬಂದಾಗ ರಾಜ್ಯಪಾಲರು ಸಂವಿಧಾನದ ಪಾಠಕರಂತೇಳಿ ಕರಿತಾರೆ ರಾಜ್ಯಪಾಲರಿಗೆ ಆದ್ದರಿಂದ ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನು ವಿನಂತಿಸಿಕೊಂಡಿದ್ದೀನಿ ಏನ್ಪಾ ಅಂದ್ರ ಗೌಪ್ಯತಾ ಪಾಲನಾ ಮಾಡುವಿನ ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಲ್ದೇ ಈ ಸದನದಲ್ಲಿ ಏನಪ್ಪಾ ಚರ್ಚೆ ಮಾಡ್ಲಿಕ್ಕೆ ಅಂದ್ರ ಸದನದ ನಡತೆ ನಿಯಮಗಳು ಅಂತೇಳಿ ಅದರದೇ ಆದಂತ ನಿಯಮ ಇದೆ ಅಲ್ಲಿ ಏನ್ ಮಾಡ್ಬೇಕಂದ್ರ ಆ ಕ್ಷೇತ್ರದ ಅಭಿವೃದ್ಧಿಗಳ ಬಗ್ಗೆ ಚರ್ಚೆ ಮಾಡಬೇಕು ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕು ಆ ಪರಿಹಾರದ ಕಂಡು ಹಿಡಿಬೇಕು ಅವು ಸಂಬಂಧಪಟ್ಟಂತಹ ಶಾಸನಗಳ ರಚನೆ ಮಾಡ್ಲಿಕ್ಕೆ ಇವತ್ತ ಸಾರ್ವಜನಿಕರ ತೆರಿಗೆಯನ್ನ ನಿಮಿಷಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡಿ ಅಧಿವೇಶನ ನಡೆಸ್ತಾ ಇದ್ದಾರೆ ಆದ್ರೆ ಅಂತ ಅಧಿವೇಶನದಲ್ಲಿ ಇವರು ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ರೆ ಅಂತ ಅಶ್ಲೀಲ ವಿಷಯವನ್ನ ಪ್ರಸ್ತಾಪಿಸುವ ಮೂಲಕ ಸಂವಿಧಾನದ ಅವಿಭಾಜ್ಯ ಅಂಗವೆಂದೇ ಕರೆಯಲ್ಪಡುವ ರಾಜನ್ ಅವರು ಸಂವಿಧಾನಕ್ಕೆ ಅಪಚಾರ ಬರೆದಿದ್ದಾರೆ ಆದ್ರಿಂದ ಇನ್ ಮೇಲೆ ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ನಾನು ಈ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲಿಕ್ಕೆ ಇವತ್ತ ಗೌರವ ರಾಜ್ಯಪಾಲರ ಅನುಮತಿಯನ್ನು ಕೇಳಿದ್ದೀನಿ ನಾನು ಅದಲ್ಲದೆ ರಾಜಭವನದ ಅಧಿಕಾರಿಗಳ ಜೊತೆ ಈ ಕುರಿತು ಚರ್ಚೆ ಕೂಡ ಮಾಡಿದ್ದೀನಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಕಾದ್ ನೋಡಿ ಅವರು ಅನುಮತಿ ಕೊಟ್ಟ ನಂತರ ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸ್ತಾ ಬಯಸ್ತಾ ಇದ್ದೀನಿ ಇನ್ನೊಂದು ವಿರೋಧ ಪಕ್ಷದ ನಾಯಕರಲ್ಲಿ ನಾನು ವಿನಂದಿಸಿಕೊಡ್ತಾ ಇದ್ದೀನಿ ನೀವು ಒಂದು ಎರಡು ವರ್ಷ ಅಷ್ಟೇ ರಾಜನ್ ಅವ್ರ ಸಿಡಿ ಬಗ್ಗೆ ಮಾತಾಡಿದ್ರಿ ಹದಿನೆಂಟು ಸಾವಿರ ಶಾಸಕರು ನೀವು ಅಮಾನತ್ ಆಗಿದ್ರಿ ಅಮಾನತ್ ವಾಪಸ್ ಅವರಂತೆ ಮಾನ್ಯ ಸಭಾಧ್ಯಕ್ಷರಿಗೆ ತಾವು ಮನವಿಯನ್ನು ಕೊಡ್ತಾ ಇದ್ರಿ ಆದ್ರೆ ರಾಜನ್ ಅವ್ರನ್ನೇ ವಶಕ್ಕೆ ತೆಗೆದುಕೊಂಡು ಅವ್ರನ್ನ ಕಾನೂನು ರೀತಿ ಕ್ರಮ ತಗೋಬೇಕಂತ ವ್ಯಾಖ್ಯೆಸ್ತಾ ಇದೆ ಬಿಜೆಪಿ ರಾಷ್ಟ್ರೀಯ ನಾಯಕರ ಹನಿ ಟ್ರಾಪ್ ಸಿಡಿಗಳು ಕೂಡ ಇರಬಹುದೇನಂತ ಅನಿಸ್ತಾ ಇದೆ ಆದ್ರಿಂದ ಬಿಜೆಪಿಯ ವಿರೋಧ ಪಕ್ಷದ ನಾಯಕರು ಬಾಯಿ ಮುಚ್ಚುವ ಸುಮ್ ಕುತ್ತಾರೆ ದೈವಿಕವಾಗಿ ಎಲ್ಲ ಮಾಡಬಾರ್ದು ಇದು ರಾಜ್ಯದ ಮಾನ ಮರ್ಯಾದೆ ಪ್ರಶ್ನೆ ಇದೆ ಪ್ರತಿ ಸಲ ಸುಮಾರು ನಾಲ್ಕು ವರ್ಷಗಳಿಂದ ಹನಿ ಟ್ರಾಪ್ ಸಿಡಿ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ ಜನರ ತಲೆಯಲ್ಲಿ ಗೊಂದಲ ನಿವಾರಿಸಲಿಕ್ಕೆ ತಾವು ಕೂಡ ಈ ಕಾನೂನಾತ್ಮಕ ಹೋರಾಟದಲ್ಲಿ ಭಾಗಿಯಾಗಬೇಕಂತ ಹೇಳಿ ರಾಜ್ಯಾದ್ಯಂತ ಕೂಡ ವಿರೋಧ ಪಕ್ಷದ ನಾಯಕರಲ್ಲಿ ಕೇಳ್ತಾ ಇದ್ದೀನಿ ಭೀಮ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು